ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ನಾವಿವತ್ತು ನಮ್ಮ ಭಾರತ ದೇಶದ ರಾಜ್ಯಗಳಲ್ಲೊಂದಾದ ವಿಸ್ತೀರ್ಣದಲ್ಲಿ ಅತಿ ಸಣ್ಣ ರಾಜ್ಯವಾದ ಮತ್ತು ಟೂರಿಸಂಗೆ ಹೆಸರಾದ Goa ರಾಜ್ಯದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡ್ಕೊಂಬರೋಣ ಮತ್ತು ಇಲ್ಲಿನ ಲೈಫ್ ಸ್ಟೈಲ್ ಮತ್ತು ನೈಟ್ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನು ಕೂಡ ನೋಡೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೋ ಗೋ Goa ಇದೊಂದು ಐಷಾರಾಮಿಯಾಗಿ ಟೆನ್ಷನ್ ಫ್ರೀಯಾಗಿ ಸುತ್ತಾಡಲು ಆಯ್ಕೆ ಮಾಡಿಕೊಳ್ಳುವ ಟೂರಿಸ್ಟ್ ಪ್ಲೇಸ್ ಅಂದರೂ ಕೂಡ ತಪ್ಪಾಗೋದಿಲ್ಲ. Goa ಮಹಾರಾಷ್ಟ್ರ ಮತ್ತು ಕರ್ನಾಟಕ ರಾಜ್ಯದ ಮತ್ತು ಅರಬ್ಬಿ ಸಮುದ್ರದಿಂದ ಸುತ್ತುವರೆಯಲ್ಪಟ್ಟಿದೆ. ವಿಸ್ತೀರ್ಣದಲ್ಲಿ Goa ನಮ್ಮ ದೇಶದಲ್ಲೇ ಅತಿ ಚಿಕ್ಕ ರಾಜ್ಯ. 2021ರ ವರದಿ ಪ್ರಕಾರ ನೋಡೋದಾದರೆ Goa ರಾಜ್ಯದಲ್ಲಿ ಜನಸಂಖ್ಯೆ 21 ಲಕ್ಷ. ಆದರೆ ಇದರ ದುಪ್ಪಟ್ಟು ಮತ್ತು ಅದಕ್ಕಿಂತ ಹೆಚ್ಚಿನ ಪಟ್ಟು ಜನ ಕೂಡ ಇಲ್ಲಿಗೆ ಮೋಜು ಮಸ್ತಿಗೆ ಎಂದು ಬರುತ್ತಾರೆ. ಗೋವಾದ ರಾಜಧಾನಿ ಪಣಜಿ ಹಾಗೂ ವಾಸ್ಕೋಡಗಾಮ ಇಲ್ಲಿನ ಅತಿ ದೊಡ್ಡ ನಗರ. ವಾಸ್ಕೋಡಗಾಮಗೆ ರೈಲು ಸಂಪರ್ಕ ಕೂಡ ಇದೆ. Goa ತನ್ನ ಪ್ರವಾಸಿಗಳಿಂದ ಭಾರತದಲ್ಲೇ ಅತ್ಯಂತ ಶ್ರೀಮಂತ ರಾಜ್ಯವೆನಿಸಿದೆ. Goa ಅನ್ನೋದು ಎಷ್ಟೋ ಜನರ ಕನಸು. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೆ Goa ಎಂದರೆ ಇಷ್ಟಪಡುತ್ತಾರೆ. ಎಷ್ಟೋ ಜನರು Goa ಟ್ರಿಪ್ಪನ್ನು ಪ್ಲ್ಯಾನ್ ಮಾಡಿ ಸಕ್ಸಸ್ ಆದವರು ಕೂಡ ಇದ್ದಾರೆ. ಇನ್ನೂ ಕೂಡ ಕೆಲವರು ಪ್ಲ್ಯಾನನ್ನು ಮಾಡ್ತಾನೆ ಇದ್ದಾರೆ. ಕೆಲಸದ ಒತ್ತಡ, ಮನಸ್ಸಿಗೆ ನೆಮ್ಮದಿಯನ್ನು ಹುಡುಕುತ್ತಾ ಪ್ರಪಂಚದ ಮೂಲೆ ಮೂಲೆಗಳಿಂದ ಪ್ರವಾಸಿಗರು ಕೂಡ ಇಲ್ಲಿಗೆ ಬರುತ್ತಾರೆ. ಇದರಲ್ಲಿ ಹೆಚ್ಚಾಗಿ ಬರುವ ಫಾರಿನರ್ಸ್ ಅಂದರೆ ಅದು ರಷ್ಯನ್ನರು. ಅದಷ್ಟೇ ಅಲ್ಲದೆ ನಮ್ಮ ರಾಷ್ಟ್ರದಲ್ಲಿನ ಜನ ಕೂಡ ಇಲ್ಲಿ ಟೂರ್ಗೆಂದು ಬರುತ್ತಾರೆ. ಅಲ್ಲದೆ ಗೋವಾದಲ್ಲಿ ರಷ್ಯನ್ರ ಮಸಾಜ್ ಸೆಂಟರ್ಗಳು ಕೂಡ ತಲೆ ಎತ್ತಿವೆ. ಅದರಲ್ಲಿ ಇಲ್ಲಿಗೆ ಹೋಗುವ ಮುನ್ನ ಬಹಳಷ್ಟು ಎಚ್ಚರಿಕೆಯಿಂದ ಹೋಗಬೇಕಾಗುತ್ತೆ. ಅದರಲ್ಲಿ ಹೆಚ್ಚಿನದಾಗಿ ಸ್ಕ್ಯಾಮ್ ಆಗುವ ಸಾಧ್ಯತೆ ತುಂಬಾ ಇರುತ್ತೆ. Goa ಕಪಲ್ಸ್ಗಳಿಗೆ ಮತ್ತು ಹನಿಮೂನ್ಗೆ ಬರುವ ದಂಪತಿಗಳಿಗೆ ಅಚ್ಚುಮೆಚ್ಚಿನ ತಾಣವೆನಿಸಿದೆ. ಇಲ್ಲಿನ ಬೀಚ್ಗಳು ಮತ್ತು ರಾತ್ರಿಯ ಜಗತ್ತು ತನ್ನ ಮನಮೋಹಕ ಬೆತ್ತಲೆತನದಿಂದ, ಅಂದರೆ ತನ್ನ ಮೋಜಿನ ಮಸ್ತಿಗೆ ಯಾವುದೇ ಪರದೆ ಇಲ್ಲದೆ ಇರುವ ಹಾಗೆ ಹಾಗೂ ರಾತ್ರಿ ಮತ್ತು ಹಗಲಿಗೆ ವ್ಯತ್ಯಾಸವೇ ಇರದೆ ಹಾಗೆ ಇರುವ ಹಾಗೆ ಕಾಣುತ್ತೆ. ಮೋಜು ಮಸ್ತಿಗೆ ಇಲ್ಲಿ ಕಮ್ಮಿ ಆಗುವುದೇ ಇಲ್ಲ. ಇಲ್ಲಿ ಬರಬೇಕೆಂದರೆ ಜೇಬು ತುಂಬ ಹಣ ಇರಬೇಕು ಅನ್ನೋದು ಗೋವಾದ ಪಾಲಿಗೆ ನಿಜ ಅನಿಸುತ್ತೆ. ಇನ್ನು Goa ರಾಜ್ಯ 2 ಬಾರಿ ಸ್ವತಂತ್ರ ದಿನವನ್ನು ಆಚರಿಸಲಾಗುತ್ತೆ, ಆಗಸ್ಟ್ 15 ಮತ್ತು ಡಿಸೆಂಬರ್ 19. ಯಾಕೆಂದರೆ ಇಲ್ಲಿ ಪೋರ್ಚುಗೀಸರಿಂದ ರಾಜ್ಯವನ್ನು ವಶಪಡಿಸಿಕೊಂಡು ಸ್ವಾತಂತ್ರ್ಯ ಬಂದ ಮೇಲೆ ಹಾಗೂ ನಮ್ಮ ದೇಶದ ಸ್ವಾತಂತ್ರ್ಯ ದಿನ ಎರಡೂ ಕೂಡ ಈ ಒಂದು ರಾಜ್ಯದಲ್ಲಿ ಆಚರಣೆ ಮಾಡಲಾಗುತ್ತೆ. ಇನ್ನು ಗೋವಾದಲ್ಲಿ ಮೊದಲು ಪೋರ್ಚುಗೀಸರ ಆಳ್ವಿಕೆ ಇದ್ದಾಗ ಅವರು ತಮ್ಮ ಕುಟುಂಬದೊಂದಿಗೆ ಬಂದಿರ್ತಿರ್ಲಿಲ್ಲ. ಅಂದರೆ ಅವರ ಹೆಂಡತಿ ಆಗಿರ್ಬೋದು, ಅವರ ಗರ್ಲ್ ಫ್ರೆಂಡ್ಸ್ಗಳನ್ನು ಯಾರನ್ನೂ ಕೂಡ ಕರ್ಕೊಂಡ್ಬಂದಿರ್ತಿದ್ದಿಲ್ಲ. ಹಾಗಾಗಿ ನಮ್ಮ ಭಾರತದ ಅಂದರೆ ಗೋವಾದ ಹೆಣ್ಣು ಮಕ್ಕಳನ್ನೇ ತಮ್ಮ ಕಾಮಕ್ಕಾಗಿ ಬಳಸಿಕೊಳ್ಳಲಾಗುತ್ತಿತ್ತು. ಆಗ ಗೋವಾದಲ್ಲಿ ವೇಶ್ಯಾವಾಟಿಕೆ ತುಂಬಾ ಹೆಚ್ಚಾಗಿ ಇತ್ತು ಅಂತಲೇ ಹೇಳ್ಬೋದು.
ಗೋವಾದಲ್ಲಿ ಹೆಚ್ಚಾಗಿ ಕೊಂಕಣಿ, ಮರಾಠಿ ಮತ್ತು ಕನ್ನಡ ಹೆಚ್ಚಾಗಿ ಮಾತನಾಡುವ ಜನ ಸಿಗುತ್ತಾರೆ. Goa ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದ್ದರಿಂದ ಹೆಚ್ಚಿನ ಜನ ಇಲ್ಲಿ ಅವರು ನಿಮಗೆ ಕೆಲಸವನ್ನು ಹುಡುಕುತ್ತಾ ಅಲ್ಲಿಗೆ ಹೋಗಿ ಅಲ್ಲಿ ಸೆಟ್ಲ್ ಆಗಿರ್ತಾರೆ. ಹಾಗೂ ಅವರೇ ಕೂಡ ಇಲ್ಲಿ ಮಸಾಜ್ ಸೆಂಟರ್ಗಳನ್ನು, ಟ್ಯಾಟೂ ಸೆಂಟರ್ಗಳನ್ನು ಹಾಗೂ ಹಲವಾರು ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಗೋವಾದಲ್ಲಿ ಹಲವಾರು ಮೋಜು ಮಸ್ತಿಯ ತಾಣಗಳಿವೆ. ಅದರಲ್ಲಿ ವಾಟರ್ ಸ್ಪೋರ್ಟ್ಸ್ಗಳು ಕೂಡ ತುಂಬಾ ಆಕರ್ಷಣೆಯನ್ನು ಮಾಡುತ್ತವೆ. ಈ ಜಲಕ್ರೀಡೆಗಳು ಒಂದು ಸೀಸನ್ನಲ್ಲಿ ಮಾತ್ರ ಇರುತ್ತವೆ. ಆಫ್ ಸೀಸನ್ನಲ್ಲಿ ಇವುಗಳು ನಮಗೆ ನೋಡಲು ಕಾಣೋ ಸಿಗುವುದಿಲ್ಲ. ಇಲ್ಲೂ ಕೂಡ ಮೋಸ ನಡೆಯುತ್ತಿರುತ್ತೆ ಹಾಗೂ ಹುಷಾರವಾಗಿ ಇವರೊಂದಿಗೆ ವ್ಯವಹರಿಸಿ ಮುಂದುವರೆದರೆ ಉತ್ತಮ. ಗೋವಾದಲ್ಲಿ ಮದ್ಯಪ್ರಿಯರಿಗೆ ಹಬ್ಬ ಅಂತಾರೆ. ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ಇಲ್ಲಿ ಬಹಳಷ್ಟು ಕಡಿಮೆ ದರದಲ್ಲಿ ಮದ್ಯ ಸಿಗುತ್ತೆ. ಹಾಗಂತ ಕುಡಿದು ಹಲವಾರು ಜನ ತಮ್ಮ ಕಂಟ್ರೋಲ್ಗೆ ಸಿಗದೆ ಅಲ್ಲೇ ಬಿದ್ಕೊಂಡು ಈ ಒಂದು ಉರುಳಾಡ್ತಾ ಇರ್ತಾರೆ. ಅಂದಾಗೆ ಮದ್ಯಪಾನ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ನೀವು ಗೋವಾದ ಬೀಚ್ಗಳಿಗೆ ಎಂಟ್ರಿಯನ್ನು ಕೊಡುತ್ತಿದ್ದಂತೆ ನಿಮಗೆ ಅಲ್ಲಿ ಹಲವಾರು ಜನ ಸಿಗ್ತಾರೆ. ಅದರಲ್ಲಿ ಟ್ಯಾಟೋ ಅಂಗಡಿಯವರು, ರೂಮ್ನವರು ಮತ್ತು ಮುಖ್ಯವಾಗಿ ಈ ಒಂದು ಸೆಕ್ಸ್ ಸಿಗುತ್ತೆ ಅಂತ ಕೆಲವು ಜನ ಹೇಳ್ಕೊಂಡು ನಿಮ್ಮನ್ನು ಕಿರಿಕಿರಿಯನ್ನು ಮಾಡ್ತಾರೆ. ಆ ಒಂದು ವಿಷಯಕ್ಕೆ ಮಾತ್ರ ಅಲ್ಲಿ ಹೋಗಲೇಬೇಡಿ. ಯಾಕೆಂದರೆ ಅಂತಹ ವಿಚಾರಕ್ಕೆ ಸಿಲುಕಿ ಹುಡುಗಿಯರು ಕೂಡ ಸಿಗುತ್ತಾರೆ ಎಂದು ನಂಬಿ ಹೋದವರು ತುಂಬಾ ಜನ ದುಡ್ಡು ಫೋನುಗಳನ್ನು ಎಲ್ಲ ಕಳ್ಕೊಂಡು ಕೆಲವೊಬ್ಬರು ಊರಿಗೆ ಹಿಂದಿರುಗಿದ್ದಾರೆ. ಇನ್ನು ಕೆಲವರು ಅಲ್ಲೇ ದುಡ್ಡನ್ನು ಹೊಂದಾಣಿಸಿಕೊಳ್ಳಲು ಹೆಣಗಾಡ್ತಾ ಇದ್ದಾರೆ. ಅದನ್ನು ನಾವು ಕೂಡ ನೋಡಿದ್ದೇವೆ. ಅದರಿಂದ ಈ ಮೋಸದ ಜಾಲದಿಂದ ನೀವು ದೂರ ಇದ್ದಷ್ಟು ಒಳ್ಳೆಯದು. ಗೋವಾದಲ್ಲಿ ಗ್ಯಾಂಬ್ಲಿಂಗ್ ಕೂಡ ಮುಕ್ತವಾಗಿದೆ. ಇಲ್ಲಿ ಏಷ್ಯಾದ ಅತಿ ದೊಡ್ಡ ಫ್ಲೋಟಿಂಗ್ ಕೆಸಿನೋ ಕೂಡ ಇದೆ. ಗೋವಾದಲ್ಲಿ ಅತಿ ದೊಡ್ಡ ಚರ್ಚ್ ಕೂಡ ಇದೆ. ಚರ್ಚ್ಗೂ ಕೂಡ ಸಾಕಷ್ಟು ಪ್ರವಾಸಿಗರು ಬರುತ್ತಾರೆ. Goa ರಾಜ್ಯದಲ್ಲಿ 21,000ಕ್ಕಿಂತ ಹೆಚ್ಚು ಬಾರ್ಗಳಿವೆ ಅಂತ ಈ ಒಂದು ಹೇಳಲಾಗುತ್ತೆ. ಗೋವಾದ ಹಗಲಿನ ಮೋಜು ಒಂದು ಕಡೆ ಆಗಿದ್ದರೆ ಇನ್ನೊಂದು ಕಡೆ ರಾತ್ರಿ ಜಗತ್ತು, ನೈಟ್ ಲೈಫ್ ಕೂಡ ಒಂದು ಥರ. ರಾತ್ರಿಯಲ್ಲಿ ಪಬ್ ಮತ್ತು ಬಾರ್ಗಳ ಗದ್ದಲ ಜೋರಾಗಿರುತ್ತೆ. ಎಲ್ಲಿ ನೋಡಿದ್ರಲ್ಲಿ ಗುಂಡು ತುಂಡು, ಡ್ಯಾನ್ಸ್, ಹಾಡು ಜೋರಾಗೇ ಇರುತ್ತೆ. ಇದರಲ್ಲಿ ಹಲವಾರು ಪಬ್ಗಳು ದುಡ್ಡು ಪೇ ಮಾಡಿದರೆ ಮಾತ್ರ ಎಂಟ್ರಿಯನ್ನು ಕೊಡ್ತವೆ. ಇನ್ನು ಕೆಲವೇ ಕೆಲವು ಪಬ್ಗಳಲ್ಲಿ ಫ್ರೀಯಾಗಿ ಎಂಟ್ರಿ ಕೂಡ ಇರುತ್ತೆ. ಅಲ್ಲೂ ಕೂಡ ಸಾಕಷ್ಟು ಜನ ಹೋಗಿ ಎಂಜಾಯನ್ನು ಮಾಡ್ತಾರೆ. ಗೋವಾವನ್ನು ಭಾರತದಲ್ಲಿನ ವಿದೇಶ ಅಂತಲೂ ಕೂಡ ಕರೀತಾರೆ. ಗೋವಾಗೆ ಹೋದರೆ ನಾವೆಲ್ಲೋ ಫಾರಿನ್ನಲ್ಲಿ ಇದ್ದೀವಿ ಅನಿಸುತ್ತೆ. ಗೋವಾಕ್ಕೆ ಹೋದಾಗ ನೀವು ಏನಾದರೂ ವಾಹನ ತಗೊಂಡು ಹೋಗಿದರೆ ಸಂಚಾರಿ ನಿಯಮಗಳ ಬಗ್ಗೆಯೂ ಕೂಡ ನಿಗಾ ಇರಲಿ. ಯಾಕಂದರೆ ಸ್ವಲ್ಪ ಯಾಮರಿದ್ರೂ ಕೂಡ ಟ್ರಾಫಿಕ್ ಫೈನ್ಗಳು ಬೀಳುವ ಸಂಭವವಿದೆ. ಗೋವಾದಲ್ಲಿ ಪಾರ್ಕಿಂಗನ್ನು ಕೂಡ ಸರಿಯಾದ ಜಾಗದಲ್ಲಿ ಮಾಡಿದರೆ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಗೋವಾದಲ್ಲಿ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಬೀಚ್ಗಳು, ಮದ್ಯ, ಮೋಜು ಮಸ್ತಿ, ಹಲವಾರು ಪ್ರವಾಸಿ ತಾಣಗಳಿಂದ ನಿಮ್ಮ ಮೈ ಮನಸ್ಸನ್ನು ಹಗುರ ಮಾಡುವ ಜಾಗ ಇದಾಗಿದೆ ಅಂತಲೇ ಹೇಳ್ಬೋದು. ಆದರೆ ತುಂಬ ಜಾಗರೂಕತೆಯಿಂದ ಇರಬೇಕಾಗುತ್ತೆ. ನಿಮ್ಮ ಕರ್ತವ್ಯ ಇದಾಗಿರುತ್ತೆ. ನೀವು ಕೂಡ ಈ ಮೊದಲೇ ಗೋವಾಗೆ ಹೋಗಿದ್ದರೆ ನಿಮ್ಮ Goa ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.